ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗೌಡರವರ 44ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಭೂ ನ್ಯಾಯ ಮಂಡಳಿ ಸದಸ್ಯರಾದ ಅರುಣ್ ಪಣಕನಹಳ್ಳಿ ಅವರ ನೇತೃತ್ವದಲ್ಲಿ ವಿದ್ಯಾನಗರದ ಗಣಪತಿ ದೇವಸ್ಥಾನದಲ್ಲಿ ಆಯಸ್ಸು, ಆರೋಗ್ಯ, ರಾಜಕೀಯ ಭವಿಷ್ಯ ವೃದ್ಧಿಗಾಗಿ ವಿಶೇಷ ಪೂಜೆ ಮತ್ತು ವಿವಿಧ ಸೇವಾ ಕಾರ್ಯಗಳಿಗೆ ಚಾಲನೆಗಳಿಗೆ ಪೂಜೆ ಸಲ್ಲಿಸಿದರು.
ಇಲ್ಲಿ ತೆಗಿತಾವ್ರೆ.
ಬಳಿಕ ಮಾತನಾಡಿದ ಭೂ ನ್ಯಾಯ ಮಂಡಳಿ ಸದಸ್ಯ ಅರುಣ್ ಪಣಕನಹಳ್ಳಿ, ಇಂದು ನಾವು ನಮ್ಮ ಜನಪ್ರಿಯ ಶಾಸಕರ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ವಿವಿಧ ಸೇವಾ ಕಾರ್ಯಗಳ ಮೂಲಕ ಸರಳವಾಗಿ ಆಚರಿಸ್ತಾ ಇದ್ದೇವೆ. ದೇವಾಲಯಗಳಲ್ಲಿ ಆಯಸ್ಸು, ಆರೋಗ್ಯ, ರಾಜಕೀಯ ಭವಿಷ್ಯ ವೃದ್ಧಿಗಾಗಿ ವಿಶೇಷ ಪೂಜೆ, ಪ್ರಾರ್ಥನೆ ಸಲ್ಲಿಸಿದ್ದೇವೆ ಎಂದರು. ನಗರದ ಸಮೀಪವಿರುವ ವಿಕಸನ ಜೋಗುಳ ದತ್ತು ಕೇಂದ್ರದ ಮಕ್ಕಳಿಗೆ ಬೆಳಗಿನ ಉಪಹಾರ ತಿಂಡಿ, ಹಣ್ಣು ಮತ್ತು ಸಿಹಿ ವಿತರಣೆ ಮತ್ತು ರಾತ್ರಿ ವೇಳೆಯ ಒಬ್ಬಟ್ಟು ಹೋಳಿಗೆ ಹಾಗೂ ಊಟವನ್ನು ಆಯೋಜಿಸಿದ್ವಿ. ಮಧ್ಯಾಹ್ನ ಕೆಂಪೇಗೌಡ ಉದ್ಯಾನವನದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಮತ್ತು ಸಸಿಗಳನ್ನು ನೆಟ್ಟು ನೀರೆರೆದ್ವು ಅಂತ ತಿಳಿಸಿದರು.
ಇವತ್ತು ನಮ್ಮ ನಾಯಕರಾದಂಥ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಹಾಗೂ ಗೌರವಾನ್ವಿತ ನಿತ್ಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಪಿ ರವಿಕುಮಾರ್ ಗೌಡರವರ ಹುಟ್ಟುಹಬ್ಬದ ಅಂಗವಾಗಿ ನಾವು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಿದ್ವಿ. ಅವರ ಹೆಸರಲ್ಲಿ ಇವತ್ತು ಬೆಳಿಗ್ಗೆ ಪೂಜೆ ಇಟ್ಕೊಂಡಿದ್ವಿ. ಪೂಜೆ ಆದ ತಕ್ಷಣ ವಿಕಸನ ಜೋಗುಳ ಕೇಂದ್ರದಲ್ಲಿ ಬೆಳಿಗ್ಗೆ ತಿಂಡಿ ವ್ಯವಸ್ಥೆ, ಸಿಹಿ ಮತ್ತು ಹಣ್ಣು ವಿತರಣೆ ಇದೆ. ಮತ್ತು ಅದಾದ ಮೇಲೆ ಮಧ್ಯಾಹ್ನ ಕೆಂಪೇಗೌಡ ಉದ್ಯಾನವನದಲ್ಲಿ ರವಿ ಅಣ್ಣನವರ ಹೆಸರಿನಲ್ಲಿ ಸಸಿಗಳನ್ನು ನೆಡುವುದು, ಮತ್ತು ರಾತ್ರಿ ಕೂಡ ವಿಕಸನ ಜೋಗುಳ ಕೇಂದ್ರದಲ್ಲಿ ಹೋಳಿಗೆ ಊಟನೂ ಇಟ್ಕೊಂಡಿದ್ದೀವಿ. ಅವರಿಗೆ ದೇವರು ಹುಟ್ಟುಹಬ್ಬದ ಅಂಗವಾಗಿ ಅವರು ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಇದೇ ರೀತಿ ಜನ ಸೇವೆ ಮಾಡಲಿ. ಅವರ ಅವಧಿಯಲ್ಲಿ ನಮ್ಮ ಮಂಡ್ಯ ಇನ್ನೂ ಹೆಚ್ಚಿನ ರೀತಿ ಅಭಿವೃದ್ಧಿ ಆಗಲಿ ಅಂತ ನಾವು ಆಶಿಸ್ತೀವಿ.
ಕಾಂಗ್ರೆಸ್ ಮುಖಂಡರಾದ ಗುರುಕುಮಾರ್, ಶಂಕರ್ ಲಿಂಗೇಗೌಡ, ಸೋನಿಯಾ ಗಾಂಧಿ ಬ್ರಿಗೇಡ್ ಅಧ್ಯಕ್ಷರಾದ ವೀಣಾಶಂಕರ್ ಶುಭ ಕೋರಿದರು.
ನಮ್ಮ ನೆಚ್ಚಿನ ಶಾಸಕರಾದ ರವಿಕುಮಾರ್ ಅವರ ಹುಟ್ಟುಹಬ್ಬ, ಅವರ ಅನುಪಸ್ಥಿತಿಯಲ್ಲಿ ನಾವು ಇವತ್ತೆಲ್ಲ ಆಚರಿಸಿದ್ದೀವಿ. ಅವ್ರಿಗೆ ಭಗವಂತ ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಇನ್ನೂ ಹೆಚ್ಚಿನ ಕೆಲಸ ಮಾಡಲಿ, ಇನ್ನೂ ಹೆಚ್ಚಿನ ಅಭಿವೃದ್ಧಿಗೊಳಿಸಲಿ ಮಂಡ್ಯಗೆ ಅಂತ ಹೇಳ್ತಾ ನಾನು.
ಏನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಅತ್ಯಂತ ಕ್ರಿಯಾಶೀಲ ಶಾಸಕರು, ಭಾಳ ತನ್ನದೇ ಆದ ಒಂದು ಹೊಸ ಕಲ್ಪನೆಯನ್ನು ಇಟ್ಕೊಂಡು ಮಂಡ್ಯಕ್ಕೆ ಒಂದು ಹೊಸ ರೂಪವನ್ನು ಕೊಡಬೇಕು ಅಂತ ಹಗಲಿರುಳು ಕೆಲಸ ಮಾಡ್ತಿದ್ದಾರೋ ಅವರ ಜನ್ಮದಿನ ಇವತ್ತು. ಆದರೆ ಈ ಸಂದರ್ಭಕ್ಕೆ ಅವರು ಕಡಖಂಡಿತವಾಗಿ ಒಂದು ಮನವಿ ಮಾಡಿಕೊಂಡಿದ್ರು. ಈ ರಾಷ್ಟ್ರದ ಇಬ್ಬರು ಅಮೂಲ್ಯ ನಾಯಕರಾದಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಮತ್ತು ಎಸ್.ಎಂ. ಕೃಷ್ಣಾಜಿ ಅವರ ನಿಧನದ ಈ ಸಂದರ್ಭದಲ್ಲಿ, ಜೊತೆಗೆ ಮನಮೋಹನ್ ಸಿಂಗ್ ಅವರ ಶೋಕಾಚರಣೆ ಇರೋದ್ರಿಂದ ದಯಮಾಡಿ ಹುಟ್ಟುಹಬ್ಬದ ಆಚರಣೆ ಬೇಡ ಅಂತ ಅವರು ಭಾಗಿಯಾಗಿಲ್ಲ. ಹಾಗಾಗಿ ಅವರ ಅನುಪಸ್ಥಿತಿನಲ್ಲಿ ಅವ್ರಿಗೆ ಒಂದು ಸ್ಫೂರ್ತಿಯನ್ನು ತುಂಬಬೇಕು, ಅವರಿಂದ ಇನ್ನೂ ಹೆಚ್ಚು ಈ ಜಿಲ್ಲೆಗೆ, ಈ ಮಂಡ್ಯಕ್ಕೆ ಹೆಚ್ಚು ಕೆಲಸಗಳಾಗಬೇಕು ಅಂಥೇಳಿ ಮಂಡ್ಯದ ಗಣಪತಿ ದೇವಸ್ಥಾನದಲ್ಲಿ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು, ಅವರ ಅಭಿಮಾನಿಗಳು, ಹಿತೈಷಿಗಳು ಎಲ್ಲರೂ ಕೂಡ ಸೇರಿಕೊಂಡು ಇಲ್ಲೊಂದು ವಿಶೇಷವಾದ ಪೂಜೆಯನ್ನು ಮಾಡಿದ್ದೀವಿ.
ರವಿ ಗಣಿಗ ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಉನ್ನತ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದೇಳಿ ಗಣಪತಿ ದೇವಸ್ಥಾನದ ಒಂದು ಅರ್ಚನೆ ಮಾಡಿಸಿ ವಿಸರ್ಜನೆ ಮಾಡಿ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಶ್ರೀಕಾಂತ್ ಜಿಕೆ, ನಿತ್ಯಾನಂದ ಎಂಎಸ್, ಅಭಿಲಾಷ್, ಪ್ರಕಾಶ್ ಮಲ್ಲೇನಹಳ್ಳಿ, ವಕೀಲರು ಕುಮಾರ್, ಶೇಖರ್ ಹೊಸಳ್ಳಿ, ಹರೀಶ್, ನವೀನ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.